Hi friends, welcome to my channel. ದೋಸೆಗಳಲ್ಲಿ ಹಲವಾರು ವಿಧ ಇರುತ್ತಲ್ವ, ಇವತ್ತಿನ ಈ ವಿಡಿಯೋದಲ್ಲಿ ರಾಗಿ ದೋಸೆನ ಯಾವ ರೀತಿ ಮಾಡೋದು ಅಂತಂದೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಅಕ್ಕಿ ಹಾಕಿಲ್ಲ, ಮೊಸರು, ರವೆ, ಸೋಡಾ ಇದ್ಯಾವುದೂ ಕೂಡ ಹಾಕಿಲ್ಲ. ತುಂಬಾ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗುತ್ತೆ. ಹಾಗಾದರೆ ಇದನ್ನು ಹೇಗೆ ಮಾಡೋದಂತಂದೇಳಿ ಒಂದು ಸಲ ಚೆಕ್ ಮಾಡೋಣ. ಮೊದಲೇದಾಗಿ ನಾನಿಲ್ಲಿ ಈ ರಾಗಿ ದೋಸೆ ಮಾಡೋದಕ್ಕೆ ಒಂದು ನೂರೈವತ್ತು ಗ್ರಾಮ್ನಷ್ಟು ಉದ್ದಿನಬೇಳೆ, ಒಂದೆರಡು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಮೆಂತ್ಯಕಾಳು, ಒಂದು ನೂರೈವತ್ತು ಗ್ರಾಮ್ನಷ್ಟು ಅವಲಕ್ಕಿ ಇಷ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಒಂದು ಮೂರು ಸಲ ತೊಳೆದು ಬಿಟ್ಟು ಒಂದು ಎಂಟು ಗಂಟೆಗಳ ಕಾಲ ಇದನ್ನು ನಾನು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ನಾನಿಲ್ಲಿ ಈ ರಾಗಿ ದೋಸೆ ಮಾಡೋದಕ್ಕೆ ರಾಗಿ ಹಿಟ್ಟನ್ನು ಬಳಸ್ಕೊತಾ ಇದ್ದೀನಿ. ನಿಮಗೇನಾದರೂ ರಾಗಿನ ಹಾಕೋಬೇಕು ಅಂತ ಅನಿಸಿದರೆ ರಾಗಿನ ನೆನೆಸಿಟ್ಟು ಮಾಡ್ಕೋಬೋದು. ಎಂಟು ಗಂಟೆ ಆದಮೇಲೆ ನಾನು ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ಸಣ್ಣದಾಗಿ ರುಬ್ಕೊಂಬರ್ತಾ ಇದ್ದೀನಿ. ಈ ಬೇಸಿಗೆ ಕಾಲಕ್ಕೆ ಈ ಥರ ರಾಗಿ ದೋಸೆನ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇಲ್ಲಿ ರಾಗಿ ಹಿಟ್ಟು ಮೆಂತ್ಯಕಾಳು ಬಳಸ್ಕೊಂಡು ಈ ರಾಗಿ ದೋಸೆನ ಮಾಡೋದ್ರಿಂದ ದೇಹಕ್ಕೆ ತುಂಬಾ ತಂಪಂತಲೇ ಹೇಳ್ಬೋದು. ಈ ರಾಗಿ ದೋಸೆ ಬಂದುಬಿಟ್ಟು ಹೊರಗಡೆ ತುಂಬ ಕ್ರಿಸ್ಪಿಯಾಗಿರುತ್ತೆ, ಹಾಗೆಯೇ ಒಳಗಡೆ ಬಂದುಬಿಟ್ಟು ತುಂಬ ಸ್ಮೂತಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗುತ್ತೆ. ಈ ಬೇಸಿಗೆಗಂತೂ ಕಂಪಲ್ಸರಿ ನಾವು ಈ ದೋಸೆನ ತಿನ್ನಲೇಬೇಕು. ನೋಡಿ, ನಾನು ಇಷ್ಟು ಸ್ಮೂತಾಗಿ ರುಬ್ಕೊಂಬಂದಿದ್ದೀನಿ. ಈಗ ಇದನ್ನು ಒಂದು ಬೇಸನ್ಗೆ ಹಾಕ್ತಾಯಿದ್ದೀನಿ. ಈಗ ಇದ್ರ ಜೊತೆಗೇನೆ ನಾನು ಯಾವ ಬೌಲಲ್ಲಿ ಅವಲಕ್ಕಿ ಮತ್ತು ಉದ್ದಿನಬೇಳೆನ ತೊಗೊಂಡಿದ್ನಲ್ವ, ಅದೇ ಬೌಲಲ್ಲಿ ಒಂದೆರಡು ಬೌಲಷ್ಟು ನಾನು ರಾಗಿ ಹಿಟ್ಟನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ನಿಮಗಿಲ್ಲಿ ಬೇಕು ಅಂತಂದರೆ ಗೋಧಿ ಹಿಟ್ಟನ್ನು ಸಮೇತ ಹಾಕೋಬೋದು. ಅಂದರೆ ಒಂದು ಬೌಲ್ ರಾಗಿ ಹಿಟ್ಟು, ಒಂದು ಬೌಲು ಗೋಧಿ ಹಿಟ್ಟನ್ನು ಸಮೇತ ನೀವು ಸೇರಿಸ್ಕೋಬೋದು, ಅದು ಸಹ ಚೆನ್ನಾಗಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ಪೂನ್ನಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ದೋಸೆ ಕಲರ್ ಚೆನ್ನಾಗಿ ಬರುತ್ತೆ, ಹಾಗೆಯೇ ಕ್ರಿಸ್ಪಿಯಾಗಿ ಬರುತ್ತೆ. ರುಬ್ಬಿರೋಂಥ ಮಿಕ್ಸಿ ಜಾರಿಗೆ ಒಂದು ಲೋಟದಷ್ಟು ನೀರು ಹಾಕಿಬಿಟ್ಟು ಇದ್ರ ಜೊತೆ ನಾನು ಸೇರಿಸ್ಕೊಂಡಿದ್ದೀನಿ. ಇದನ್ನು ನಾವು ಗಂಟು ಇಲ್ಲದೆ ಇರೋ ಥರ ಒಂದೆರಡರಿಂದ ಮೂರು ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೋಬೇಕೆಲ್ಲವನ್ನು. ಅಕ್ಕಿ ಉದ್ದಿನ ಬೇಳೆ ದೋಸೆ ಮಾಡ್ತಾ ಇರ್ತೀವಲ್ವ, ಅದೇ ಅಳತೆಗೆ ನಾವು ಹಿಟ್ಟನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ಸ್ವಲ್ಪ ಗಂಟು ಹಾಗೇ ಇದೆ. ಈಗ ಕೈಯಿಂದ ನಾನು ಒಂದೆರಡು ನಿಮಿಷ ಇದನ್ನು ಕಲಿಸ್ಕೊಂಡ್ರೆ ಗಂಟೆಲ್ಲ ನೀಟಾಗಿ ಹೋಗುತ್ತೆ. ಆದಷ್ಟು ನಾವು ಇದನ್ನು ಕೈಯಿಂದ ಕಲಸಿದ್ರೇ ಒಳ್ಳೆಯದು, ಯಾಕೆಂದರೆ ಗಂಟೆ ಏನಾದರೂ ಇತ್ತು ಅಂತಂದರೆ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೋದು ನಾವು. ಈಗ ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಎಂಟು ಗಂಟೆಗಳ ಕಾಲ ಹಿಟ್ಟನ್ನ ಉದುಗೋದಕ್ಕೆ ಬಿಡ್ತಾ ಇದ್ದೀನಿ. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಉದುಗಿ ಬಂದಿರುತ್ತೆ. ಎಂಟು ಗಂಟೆ ಆದಮೇಲೆ ಪ್ಲೇಟ್ನ ತೆಗಿತಾ ಇದ್ದೀನಿ. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ನಾನು ಪ್ಲೇಟ್ ಓಪನ್ ಮಾಡೋದಕ್ಕಿಂತ ಮುಂಚೆನೇ ಹಿಟ್ಟೆಲ್ಲ ಹೊರಗಡೆ ಚೆಲ್ಲಿಬಿಟ್ಟಿತ್ತು. ನಾನಿಲ್ಲಿ ಹಿಟ್ಟು ಕಲಿಸ್ಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಸಮೇತ ನಾನು ಸೇರಿಸ್ಕೊಂಡಿದ್ದೆ. ಸ್ವಲ್ಪ ಉಪ್ಪು ಕಡಿಮೆ ಆಯಿತು ಅಂತ ಅನ್ನಿಸ್ತು, ಮತ್ತೆ ಒಂದು ಸ್ಪೂನಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ.
ಈ ರಾಗಿ ದೋಸೆನ ಚಳಿಗಾಲದಲ್ಲಿ ಏನಾದರೂ ಮಾಡಬೇಕು ಅಂತ ಅನಿಸಿದರೆ ನೀವು ಆದಷ್ಟು ಸ್ವಲ್ಪ ಬೆಚ್ಚಗೆ ಇರೋ ಅಂಥ ಜಾಗದಲ್ಲೇ ಇಟ್ಬಿಟ್ಟು ಹುಳಿ ಬರೆಸ್ಕೊಂಡ್ರೆ ಸಾಕು. ಇದನ್ನು ಮಾಮೂಲಿ ದೋಸೆ ಮಾಡ್ತಾ ಇರ್ತೀವಲ್ವ, ಸೊ ಅದೇ ರೀತಿಯೇ ಮಾಡೋದು. ಹಾಗೆಯೇ ಈ ದೋಸೆ ಬಂದುಬಿಟ್ಟು ಹೊರಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಮೃದುವಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಇದನ್ನು ನಾವು ಮಾಮೂಲಿ ಉದ್ದಿನ ದೋಸೆ ಥರನಾದರೂ ಮಾಡ್ಬೋದು ಅಥವಾ ಸೆಟ್ ದೋಸೆ ಥರನಾದರೂ ಮಾಡ್ಬೋದು. ನಿಮಗಿಲ್ಲಿ ಈ ದೋಸೆ ಮಾಡಬೇಕಾದ್ರೆ ತುಪ್ಪ ಅಥವಾ ಎಣ್ಣೆನ ಯಾವುದನ್ನು ಬೇಕಾದರೂ ಹಾಕ್ಕೋಬೋದು. ಅಕ್ಕಿ ದೋಸೆ ತಿನ್ನೋದಕ್ಕೆ ಇಷ್ಟ ಇಲ್ಲ ಅನ್ನೋರು ಖಂಡಿತವಾಗ್ಲೂ ಈ ಥರ ದೋಸೆನ ಟ್ರೈ ಮಾಡ್ಬೋದು. ನೋಡಿ, ದೋಸೆ ಬಂದುಬಿಟ್ಟು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಇದನ್ನು ಚಟ್ನಿ ಜೊತೆ ಸರ್ವ್ ಮಾಡ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಸೊ ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.